ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಸೊ ಇವತ್ತಿನ ದಿವಸ ನಾನು <laughs> ಮೊನ್ನೆ ಮಂಡೇ ವಿಡಿಯೋನಲ್ಲಿ ಪ್ರಾಮಿಸ್ ಮಾಡಿದ್ದಂಗೆ what I eat in a day ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಎಲ್ಲ ಬ್ರೇಕ್ಫಾಸ್ಟು, ಡಿನ್ನರು ಎಲ್ಲ ರೆಸಿಪೀಸ್ ತೋರಿಸ್ತಾ ಇಲ್ಲ, ಬಟ್ ನಾನು ಏನು ತಿಂದೆ, ಆ್ಯಕ್ಚುಲಿ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ತಿಂತಾ ಇದ್ದೀನಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ಸುಮಾರಷ್ಟು ಜನರಿಗೆ ಈ ವಿಡಿಯೋ ಬೇಕು ಅಂತ ಕೂಡ ರಿಕ್ವೆಸ್ಟ್ ಮಾಡಿದ್ರಿ, ಲೈಕ್ ನಾನು ಏನು ತಿಂತೀನಿ ಅಂತ. ಬಟ್ ಆ್ಯಕ್ಚುಲಿ ಏನು ಗೊತ್ತಾ, ನಾನು ಏನು ಸ್ಪೆಷಲ್ ಆಗಿ ಡಯಟ್ ಫಾಲೋ ಮಾಡ್ತಿಲ್ಲ. ಪ್ರತಿದಿನ ನೀವೆಲ್ಲರೂ ಏನು ತಿಂತಿದ್ದೀರೋ ಅದೇ ಊಟನೇ ಅದೇ ಅಡುಗೆನೇ ನಾನು ತಿಂತಾ ಇರೋದು. ಸ್ಪೆಷಲ್ ಆಗಿ ಯಾವುದನ್ನು ಅವಾಯ್ಡ್ ಮಾಡ್ತಾ ಇಲ್ಲ, except few fruits, papaya, pineapples ತಿಂತಾ ಇಲ್ಲ. ತರಕಾರಿಗಳಲ್ಲಿ ಆಲ್ಮೋಸ್ಟ್ ಎಲ್ಲ ತರಕಾರಿ, ಅಂದರೆ ನನಗೆ ಹಿಡಿಸುವಂಥ ತರಕಾರಿಗಳು ಎಲ್ಲದನ್ನು ತಿಂತಾ ಇದ್ದೀನಿ, ಕಾಳುಗಳನ್ನ ತಿಂತಾ ಇದ್ದೀನಿ, ಎಲ್ಲ ಹಿತಮಿತವಾಗಿ ತಿಂತಾ ಇದ್ದೀನಿ. ಹಾಗಾಗಿ ಸ್ಪೆಷಲ್ ಡಯಟ್ ಅಂತ ನಾನೇನು ಫಾಲೋ ಮಾಡ್ತಿಲ್ಲ. ಬೆಳಗಿನ ತಿಂಡಿಗೆ ನಾನು ಅಕ್ಕಿ ರೊಟ್ಟಿ ಜೊತೆಗೆ ಕಾಯಿ ಚಟ್ನಿ ತಗೊಂಡಿದ್ದೆ. ಅಕ್ಕಿ ರೊಟ್ಟಿಗೆ ಸ್ವಲ್ಪ ಜಾಸ್ತಿ ಕ್ಯಾರೆಟ್ ತುರಿ, ಅದಾದಮೇಲೆ ಕೊತ್ತಂಬರಿ, ಸೊಪ್ಪುಗಳು ಇದನ್ನೆಲ್ಲ ಹಾಕಿ ಮಾಡ್ಕೊಳ್ತೀನಿ. ಸೊ that ಹೆಚ್ಚು ನ್ಯೂಟ್ರಿಷಿಯಸ್ ಮತ್ತು ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಅಂತ ಹೇಳಿ ಆ ಥರ ಮಾಡ್ಕೊಳ್ತೀನಿ. ಮತ್ತು ಮಧ್ಯಾಹ್ನದ ತಿಂಡಿಗೆ, ಸಾರಿ ಮಧ್ಯಾಹ್ನದ ಅಡುಗೆಗೆ ಮನ್ವಿ ಬೆಳಗ್ಗೆನೆ ಹೇಳೋಗ್ಬಿಟ್ಟಿದ್ದಾಳೆ, ನನಗೆ ವೆಜಿಟೇಬಲ್ ಪಲಾವ್ ಬೇಕು, ಅದು ವೈಟ್ ಕಲರೇ ಬೇಕು ಅಂತ ಹೇಳಿದ್ದಾಳೆ. ಸೊ ಹಾಗಾಗಿ ಮಧ್ಯಾಹ್ನ ವೆಜಿಟೇಬಲ್ ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಇವತ್ತು ಕಡೆ ತನಕ ನೋಡಿ. ನೀವು ಕೇಳಿರೋ ಕೆಲವು ಕ್ವೆಶನ್ಸ್ ಕಮೆಂಟ್ಸ್ ಅಲ್ಲಿ ಅದ್ರ ಬಗ್ಗೆ ಎಲ್ಲ ಇವತ್ತು ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ತುಂಬಾ ಕ್ವೆಶನ್ಸ್ ಕೇಳಿದ್ರಿ, ಲೈಕ್ ನಿಮ್ಗೆ ಯಾವ ಪಾಪು ಬೇಕು, ಮತ್ತೆ ನನ್ನ ಸ್ಕ್ಯಾನ್ ರಿಪೋರ್ಟ್ಸ್ ಬಗ್ಗೆ ಆಗಿರ್ಬೋದು, ಮತ್ತೆ ಮಗು ಮೂವ್ಮೆಂಟ್ಸ್ ಗೊತ್ತಾಗ್ತಿದ್ಯಾ, ಹೀಗೆಲ್ಲ ಸುಮಾರು ಕ್ವೆಶನ್ಸ್ ಕೇಳಿದ್ರಲ್ಲ. ಸೊ ಅದಕ್ಕೆಲ್ಲ ನಾನು ವಿಡಿಯೋ ಕಡೆನಲ್ಲಿ ಉತ್ತರ ಕೊಡ್ತೀನಿ. ಈಗ ಆಲ್ಮೋಸ್ಟ್ 11:30, 11:45 ಆಗಿದೆ. ನಾನು 9 ಗಂಟೆಗೆ ತಿಂಡಿ ತಿಂದಿರೋದ್ರಿಂದ ಹಸಿವು ಆಗಕ್ಕೆ ಶುರುವಾಗೋಗಿದೆ. ಸೊ ಇವಾಗ ಮಧ್ಯಾಹ್ನ, I mean mid ಮಾರ್ನಿಂಗಲ್ಲಿ ನಾನು ಕ್ಯಾರೆಟ್ ಜ್ಯೂಸು ಮತ್ತು ದಾಳಂಬ್ರಿ ತಿಂತೀನಿ ಸ್ವಲ್ಪ. ಅಂದರೆ ಯಾವುದಾದ್ರೂ ಒಂದು ಫ್ರೂಟು, ಯಾವ್ದಾದ್ರು ಹಣ್ಣಾಗಿರ್ಬೋದು, ಇಲ್ಲ ಲೈಟಾಗಿ ಸ್ನ್ಯಾಕ್ ಆಗಿರ್ಬೋದು, ಅಥವಾ ಬೆಳಗ್ಗೆ ಮಾಡಿರೋ ತಿಂಡಿನೇ ಒಂದು ಸ್ವಲ್ಪ ಇಟ್ಕೊಂಡು ಮತ್ತೆ ಈ 11:30 12 ಗಂಟೆಲಿ ನಾನು ತಿನ್ಕೊಳ್ತೀನಿ. ಬೇಕಂದರೆ ಜಾಸ್ತಿ ಹೊತ್ತು ಜಾಸ್ತಿ ತಿಂಡಿ ಒಂದೇ ಸಲ ತಿನ್ನೋಕ್ಕಾಗಲ್ಲ, ಕಮ್ಮಿ ತಿಂದು ವಾಕ್ ಎಲ್ಲ ಮಾಡಿರ್ತೀನಿ. ನಾನು ತಿಂಡಿ ಆದಮೇಲೆ ಅರ್ಧ ಗಂಟೆ ಒಂದು 20 ನಿಮಿಷ ವಾಕ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಬೇಗ ಹಸಿವು ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ 2 hours 2.5 hours ಒಂದ್ಸಲಿ ತಿಂತಾ ಇರ್ತೀನಿ.
ಪ್ರತಿದಿನನೂ ನಾನು ಜ್ಯೂಸ್ ಅಂತ ಏನು ತಗೊಳ್ಳೋದಿಲ್ಲ. ಯಾವತ್ತಾದ್ರೂ ಒಂದ್ ದಿವಸ ಈ ಥರ ಕುಡಿಬೇಕು ಅನ್ಸೋದಿನ, ಸ್ವಲ್ಪ ದಿನದಿಂದ ಅನಿಸ್ತಾ ಇದೆ ಕ್ಯಾರೆಟ್ ಜ್ಯೂಸ್ ಕುಡಿಬೇಕು ಅಂತ ಹೇಳಿ. ಹಾಗಾಗಿ ಇಲ್ಲ ಅಂದ್ರೆ ಆಲ್ಮೋಸ್ಟ್ ನಾನು ಹಾಗೆ ರಾ ತಿನ್ನಕ್ಕೆ ಇಷ್ಟಪಡ್ತೀನಿ. ಹಣ್ಣುಗಳು ಹಾಗೆ ತಿಂತಾ ಇದ್ದೀನಿ. ಹಣ್ಣನ್ನ ಜ್ಯೂಸ್ ಮಾಡಿ ತಗೊಳ್ಳೋದಕ್ಕಿಂತ ಹಾಗೆ ತಿನ್ನೋದೇ ಒಳ್ಳೇದು, ಫೈಬರ್ ಕೂಡ ಸಿಗತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಹೆಚ್ಚಿಗೆ ಜ್ಯೂಸ್ ಮಾಡ್ತಾ ಇಲ್ಲ, ಹಾಗೇನೆ ತಿಂದು ಮಾಡ್ತಾ ಇದ್ದೀನಿ. ಕ್ಯಾರೆಟು ಅಷ್ಟೇ, ಕೋಸಂಬರಿಗಳಿಗೆ ಹಾಕೊಳ್ತೀನಿ, ಇಲ್ಲ ರೊಟ್ಟಿ ಮಾಡಿದ್ರೆ ರೊಟ್ಟಿಗೆ ಹಾಕೋತೀನಿ, ಹಾಗೆ ಉಪಯೋಗಿಸ್ಕೊಳ್ತೀನಿ. ಇವತ್ತೇನೋ ಜ್ಯೂಸ್ ಕುಡಿಬೇಕು ಅನಿಸ್ತದೆ, ಹಾಗಾಗಿ ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಮನ್ವಿ ಪ್ರೆಗ್ನೆನ್ಸಿಲಿದ್ದಾಗ ತುಂಬಾ ಜ್ಯೂಸ್ ಕುಡಿತಾ ಇದ್ದೆ. ಪೊಮೊಗ್ರಾನೆಟ್ ಜ್ಯೂಸು ಮತ್ತು ಕಿತ್ತಳೆ ಹಣ್ಣು ಕೂಡ ತಿಂತಾ ಇರಲಿಲ್ಲ, ಜ್ಯೂಸೇ ಕುಡಿತಾ ಇದ್ದೆ. ಮತ್ತು ಕ್ಯಾರೆಟ್ ಜ್ಯೂಸು, ಬೀಟ್ರೂಟ್ ಜ್ಯೂಸು ಇದೆಲ್ಲ ತುಂಬ ಕುಡಿತಾ ಇದ್ದೆ ಜ್ಯೂಸ್ ಥರನೇ. ಆದರೆ ಈ ಪ್ರೆಗ್ನೆನ್ಸಿಲಿ ಟೋಟ್ಲಿ <laughs> ಡಿಫ್ರೆಂಟು, ಕಿತ್ತಳೆ ಹಣ್ಣನ್ನ ತಿಂತಾ ಇದ್ದೀನಿ. ಆವಾಗ ನನಗೆ ಕಿತ್ತಳೆ ಹಣ್ಣು ಇಷ್ಟ ಆಗ್ತಿರ್ಲಿಲ್ಲ ತಿನ್ನೋದಕ್ಕೆಲ್ಲ. ಬಟ್ ಈ ಪ್ರೆಗ್ನೆನ್ಸಿ ಟೋಟ್ಲಿ ಡಿಫ್ರೆಂಟ್, ನಂಗೆ ಇಷ್ಟ ಆಗದಿರೋ ಹಣ್ಣುಗಳೆಲ್ಲ ನಂಗೆ ಇಷ್ಟ ಆಗ್ತಾಯಿದೆ. ಸೊ ಹಾಗಾಗಿ ಇದನ್ನೆಲ್ಲ ತಿಂತಾ ಇದ್ದೀನಿ ನಾನು. ಮತ್ತು ಜ್ಯೂಸ್ಗಿಂತ ಹಣ್ಣು ತಿನ್ನೋದೇ ಉತ್ತಮ, because ಅದರಲ್ಲಿ ಫೈಬರ್ ಎಲ್ಲನೂ ಇರತ್ತೆ ಅಲ್ವಾ. ಸೊ ನಾವು ಜ್ಯೂಸ್ ಮಾಡಬೇಕಂದ್ರೆ ಒಂದು 3ರಿಂದ 4 ಹಣ್ಣಾದರೂ ತೊಗೊಳ್ತೀವಿ, ಅದರಲ್ಲಿ ಫೈಬರ್ ಅಂಶ ಹೊಟ್ಟೆ ಹೋಗುತ್ತೆ, ಬರೀ ಹಣ್ಣಿಂದ ಇದು ಮಾತ್ರ ಸಿಗುತ್ತೆ. ಹಾಗಾಗಿ ಆದಷ್ಟು ಫೈಬರ್ ತಿಂದರೆ ಹೊಟ್ಟೆನೂ ತುಂಬ್ದಂಗೆ ಆಗುತ್ತೆ. ಈ ಸಮಯದಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಎಸ್ಪೆಷಲಿ ಕಾನ್ಸ್ಟಿಪೇಷನ್ ಅದು ಇದು ಪ್ರಾಬ್ಲಮ್ಸ್ ಆಗ್ತಾನೆ ಇರುತ್ತೆ. ಹಾಗಾಗಿ ಜಾಸ್ತಿ ಫೈಬರ್ ಇದ್ದಷ್ಟು ಒಳ್ಳೆಯದು ಅಂತ ಹೇಳಿ ಫ್ರೂಟು, ತರಕಾರಿಗಳು ಅದನ್ನೆಲ್ಲ ಹಾಗೆ ತಗೊಳ್ತಾ ಇದ್ದೀನಿ. ಮತ್ತೊಂದೇನು ಗೊತ್ತಾ, ತುಂಬ ಸೆಕೆ ವಾತಾವರಣ ಇದ್ದರೆ ಈ ಥರ ಜ್ಯೂಸ್ ಎಲ್ಲ ಕುಡಿಯೋಕ್ಕೆ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ. ಒಂಥರ ಮೋಡದ ವಾತಾವರಣ, ಥಂಡಿ ಥಂಡಿ ಇದ್ದರೆ ಜ್ಯೂಸ್ ಎಲ್ಲ ಕುಡಿಬೇಕು ಅಂತಲೇ ಅನಿಸಲ್ಲ ಅಲ್ವಾ. ಹಾಗಾಗಿನೂ ಜ್ಯೂಸ್ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಅಷ್ಟೆ. ಸೊ ನನ್ನ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಇದ್ದೇನೆ, ಕ್ಯಾರೆಟ್ ಜ್ಯೂಸು ಜೊತೆಗೆ ಸ್ವಲ್ಪ ದಾಳಂಬ್ರಿ. ಹೇಳು, ನೀನು ಸ್ಕೂಲಲ್ಲಿ ಏನು ಮಾಡಿದೆ ಅಂತ ಹೇಳು.
ನಾನು ಫಸ್ಟ್ ಸೆಷನ್ ಕೊಡು.
ಹ್ಞೂ, ತಗೋ, ಜಂಪ್ ಮಾಡ್ಬೇಡ, ತಗೋ. ಹ್ಞೂ, ಇವಾಗ ಹೇಳು ನನಗೆ ಇವತ್ತೇನು ಮಾಡಿದೆ ಅಂತ.
ತಂಡಲಕ. ಏ, ಇದು ಓಪನ್ ಮಾಡ್ದ ಅಂತ ಹೇಳ್ತೀನಿ.
ಹಾಂ, ಯಾವ ರೈಮ್ಸ್ ಹೇಳಿಸಿದ್ರು?
A B C D.
ಹಾಂ
Early morning brush your teeth.
ಹಾಂ, ಆಮೇಲೆ?
ಅದಕ್ಕೆ E S A E H E H G H.
ಹಾಂ ಹಾಂ ಹಾಂ,
ಮರ್ತೋಯ್ತು.
ಚೆನ್ನಾಗಿತ್ತ ಹೋಗ್ಲಿ? ಎಲ್ಲರೂ ಹೇಳಿದ್ರಾ?
ಎಲ್ರು ಹೇಳಿಲ್ಲ, ನಾನು ಹೇಳಿಲ್ಲ.
ಹಾಂ, ಆಮೇಲೆ ಮ್ಯಾಮ್ ಮಾತ್ರ ಹೇಳಿದ್ರು?
ಮ್ಯಾಮ್ ಹತ್ರ ಹೇಳಿದ್ರು. No to chocolate me Aryan and meat ಅಂದ್ರು.
ಏನೋ ಆರ್ಯನ್
ಅಂಡ್ ಮೀಟ್ ಅಂದ್ರು.
ಮೀಟಾ?
Meat, meat.
Meet
Meat.
ಮೀಟಾ?
ಒನೆ ಮೀಟ್.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಒನೆ ಮೀಟ್ ಅಲ್ಲ.
ಹೌದಾ? ಹ್ಞೂ, ಸರಿ ಸರಿ.
ಅವ್ರಿಬ್ರಿಗೆ ಮಾತ್ರ, ನಮ್ಗಳು ಚಾಕ್ಲೇಟ್ ಇಲ್ಲ.
ಅವರಿಬ್ರಿಗೆ ಮಾತ್ರ ಚಾಕ್ಲೇಟ್ ಕೊಟ್ರಾ? ಯಾಕೆ?
ಚಾಕ್ಲೇಟ್ ಕೊಟ್ರಿ, ಯಾಕೆ ಚಾಕ್ಲೇಟ್ ಕೊಟ್ಟಿಲ್ಲ?
ಏನಕ್ಕೆ ಚಾಕ್ಲೇಟ್ ಕೊಡ್ಬೇಕು ನಿಂಗೆ?
ಚಾಕ್ಲೇಟ್ ಚಾಕ್ಲೇಟ್ ಅಂತ ಸುಮ್ಮನೆ ಹೇಳ್ತಾರೆ, ಹೂ ಅಂತ ಅನ್ಕೋತೀನಿ.
ಕೊಟ್ಟಿದ್ದಾರೆ ಹೋಮ್ವರ್ಕು.
ನಂಗೆ ಮರ್ತೋದೆ, ಏನು ಕೊಟ್ಟೆ ಇಲ್ಲ ಅಂತ. ತೋರ್ಸೇನು ಅಂತ ನೋಡ್ತೀನಿ.
ನಾನೇ ನೋಡ್ತೀನಿ ಇರು. ಓ, ಸ್ಟಾರ್ ಕೊಟ್ಬಿಟ್ಟಿದ್ದಾರೆ.
ಹಾ.
ಸ್ಲೀಪಿಂಗ್ ಲೈನಾ ಇದು?
ಮಾಮ.
ಹಾಂ ಹಾಂ.
ಎಲ್ಲರೂ ಕಪ್ ಕೇಕ್.
ಏ ನೈಸ್.
She Lakshmi ma'am ಚೆನ್ನಾಗಿ ಬರೀತಾರೆ ಅಲ್ವಾ ಕಪ್ ಕೇಕ್?
ಅಲ್ವಾ?
ಶೀಲಾ ಮ್ಯಾಮ್ ಚೆನ್ನಾಗಿ ಹಿಂಗ್ ಹಿಂಗ್ ಬರ್ಬಿಟ್ಟು ಹಿಂಗೆ ಹಿಂಗೆ ಬರೀತಾರೆ.
ಶೀಲಾ ಮಾಮ ಕ್ಯೂಟಾಗಿ ಬರೆಯೋರು, ಪುಟಾಣಿಯಾಗಿ ಅಲ್ಲ?
ಆ ಪುಟಾಣಿ ಸಮನ್ವಿ ಅಂತ ಬರೆಯೋದು.
ಸ್ಲೀಪಿಂಗ್ ಲೈನ್ ಹೋಮ್ವರ್ಕ್ ಇವತ್ತು.
ಹ್ಮ್.
ಸರಿಮ್ಮ.
ಹೋಮ್ವರ್ಕ್ ಸ್ಕೂಲಲ್ಲೇ ಮಾಡ್ಬಿಟ್ಟೆ.
ಏ, ಅದು ಸ್ಕೂಲಲ್ಲಿ ಮಾಡಿದ್ದು ಕ್ಲಾಸ್ ವರ್ಕು, ಮನೇಲಿ ಮಾಡಿದ್ದು ಹೋಮ್ ವರ್ಕ್.
ಹ್ಮ್. ಹ್ಮ್.
ಓಕೆನಾ?
ಹ್ಮ್.
ಸರಿ ಆಯ್ತು, ನಾನು ಹೋಗಿ ಅಡುಗೆ ಮಾಡ್ತೀನಿ ಆಯ್ತಾ?
ಹ್ಮ್.
ನೀ ತಿಂತಾ ಇರು.
ಹ್ಮ್.
ಮತ್ತೆ ಮಧ್ಯಾಹ್ನ ಜ್ಯೂಸ್ ಎಲ್ಲ ಕುಡ್ತಾ ಇತ್ತು, ಮತ್ತೆ ಸಮನ್ವಿ ಕೂಡ ಎಲ್ಲ ಬಂದಾಯ್ತು. ಅವಳ ಜೊತೆ ಸ್ವಲ್ಪ ಆಟಾಡಿ ಈಗ ಮಧ್ಯಾಹ್ನದ ಅಡುಗೆ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಅವಾಗಲೇ ಹೇಳ್ದಂಗೆ ಇವತ್ತು ವೆಜಿಟೇಬಲ್ ಪಲಾವ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, because Samanvi ಹೇಳಿದ್ದಾಳೆ ಅಂತ. ನನಗೂ ಇಷ್ಟ ಆಗುತ್ತೆ, ಅವಳಿಗೂ ಇಷ್ಟ ಆಗುತ್ತೆ. ಥಿಂಗ್ is, ನಾನು ಆಲ್ರೆಡಿ ಇದನ್ನ ಶಾರ್ಟ್ ವಿಡಿಯೋನಲ್ಲಿ ಒಂದ್ಸಲಿ ತೋರಿಸಿದ್ದೆ, ವೈಟ್ ನಾನು ಹೇಗೆ ಮಾಡ್ತೀನಿ ವೈಟ್ ಕಲರ್ ಪಲಾವ್ ಅಂತ ಹೇಳಿ. ಸೊ ಬಟ್ ಸ್ಟಿಲ್ ಯಾರಾದರೂ ಮಿಸ್ ಮಾಡಿರಬಹುದೇನೋ ಅನ್ನೋ ರೀಸನ್ಗೆ ಶಾರ್ಟಾಗಿ ಇವತ್ತು ರೆಸಿಪಿ ಶೇರ್ ಮಾಡ್ತೀನಿ. ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಸೊ ತೋರಿಸ್ತೀನಿ ನಿಮಗೆ ಹೇಗೆ ಮಾಡೋದು ಇವಾಗ ಅದು ಅಂತ. ಆದಷ್ಟು ಮನೇಲಿರೋ ಎಲ್ಲ ತರಕಾರಿಗಳನ್ನೂ ತೊಗೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಅದನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಮದ್ದು ಮಾಡೋದಕ್ಕೆ ಒಂದು ಕುಕ್ಕರ್ ಪ್ಯಾನಲ್ಲಿ ಎಣ್ಣೆ ಇಟ್ಕೊಂಡು ಮತ್ತು ಡ್ರೈ ಸ್ಪೈಸಸ್ ಎಲ್ಲ ಪಲಾವ್ಗೆ ಹಾಕೋ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಒಂದೇ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ ಇಲ್ಲಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಹುರ್ಕೊಂಡು ಆದಮೇಲೆ ನಾನು ಒಂದು ಸ್ವಲ್ಪ ಒಂದೇ ಒಂದು 4-5 ಬೆಳ್ಳುಳ್ಳಿ ಎಸ್ಲು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ಫ್ಲೇವರ್ಗೆ ಚೆನ್ನಾಗಿರತ್ತೆ ಅಂತ ಹೇಳಿ. ಅದಾದಮೇಲೆ ಮೆಂತ್ಯ ಸೊಪ್ಪು ತೊಳೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಮೊದಲು ಮೆಂತ್ಯ ಸೊಪ್ಪನ್ನು ಬಾಡಿಸ್ಕೊಳ್ತೀನಿ. ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಬಾಡಿಸ್ಕೊಂಡು ಆದಮೇಲೆ ತರಕಾರಿಗಳನ್ನೆಲ್ಲ ಹಾಕ್ಕೊಳ್ಬೇಕು. ತರಕಾರಿಗೆ ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಬೇಬಿ ಕಾರ್ನು, ಬಟಾಣಿ ಹಾಕೋದೆ ಮರ್ತೋಯ್ತು. ಇದು ಯಾವುದೋ ಜ್ಞಾನದಲ್ಲಿ ಬಟಾಣಿ ಹಾಕೋದೆ ಮರ್ತೋಯ್ತು. ನಾನು ಪ್ರತಿಯೊಂದು ಅಡುಗೆಗೂ ಬಟಾಣಿ ಹಾಕೇ ಹಾಕ್ತೀನಿ, ಮಿಸ್ ಮಾಡೋದೇ ಇಲ್ಲ. ಈ ಸಲ ಏನೋ ಮರ್ತೇ ಹೋಯ್ತು ನನಗೆ, ಅಯ್ಯೋ ಅನಿಸ್ತಾ ಇದೆ ನನಗೆ. ಸರಿ ಹಾಕಿ ಎಲ್ಲ ತರಕಾರಿಗಳನ್ನ ಹಾಕಿ ಒಂಚೂರು ಉಪ್ಪು ಹಾಕ್ಕೊಂಡು ಹಾಗೆ ಒಂದು 5 ನಿಮಿಷ ಬಾಡಿಸ್ಕೊಳ್ಬೇಕು. ಈಗ ಒಂದು 4ರಿಂದ 5 ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಹಸಿರು ಮೆಣಸಿನ್ಕಾಯಿ. ಖಾರಕ್ಕಿದ್ದೇನೆ, ಮತ್ತು ಏನೂ ಪುಡಿಗಳನ್ನ ನಾನು ಉಪಯೋಗಿಸೋದಿಲ್ಲ ಈ ಪಲಾವ್ ಮಾಡೋದಕ್ಕೆ.
ಇಷ್ಟನ್ನು ಹಾಕ್ಕೊಂಡು ಒಂದು 5 ನಿಮಿಷ ಹುರ್ಕೊಳ್ಬೇಕಾಗತ್ತೆ. ಅದಾದಮೇಲೆ ತರಕಾರಿ ಎಲ್ಲ ಒಂದು ಅರ್ಧ ಬೆಂದಿದೆ ಅಂತಂದಾಗ ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಒಂದು 3ರಿಂದ 4 ಚಮಚದಷ್ಟು ಮೊಸರು ಹಾಕ್ಕೊಂಡು ಸಣ್ಣ ಉರಿಲಿ ಇಟ್ಕೊಂಡು ಮೊಸರು ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರತ್ತೆ ಅಂತ ಹೇಳಿ ಮೊಸರು ಹಾಕ್ಕೊಂಡು ಬಾಡಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ 1 ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮತ್ತೊಮ್ಮೆ ಬಾಡಿಸ್ಕೊಳ್ತಾ ಇದ್ದೀನಿ ಅದೆಲ್ಲ ಮಿಕ್ಸ್ ಆಗೋಕ್ಕೆ. ಅದಾದಮೇಲೆ ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಲ್ವ, ಸೊ 2 ಲೋಟದಷ್ಟು ಬಿಸಿನೀರು ಕಾಯಿಸ್ಕೊಂಡಿದ್ದೆ, ಅದನ್ನು ಹಾಕಿ ಅದು ಒಂದು ಕುದಿ ಬಂದಮೇಲೆ ಟೊಮೆಟೊ ಒಂದೇ ಒಂದು ಸಣ್ಣ ಟೊಮ್ಯಾಟೊ ಹೆಚ್ಚಿಟ್ಕೊಂಡಿದ್ದೀನಿ. ಅದಾದಮೇಲೆ ಉಪ್ಪು ಇಷ್ಟನ್ನು ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ಕಾಯಬೇಕು. ನಾನಿಲ್ಲಿ ಟೊಮೆಟೊನ ನೀರು ಕುದಿಬೇಕಾದ್ರೆ ಹಾಕ್ತಾಯಿದ್ದೀನಿ, ಯಾಕಂತಂದರೆ ವೈಟ್ ಕಲರ್ ಪುಲಾವ್ ಅಲ್ವಾ, ಮೊದಲೇ ಟೊಮೆಟೊ ಹಾಕ್ಬಿಟ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ನೀರು ಕುದಿಬೇಕಾದ್ರೆ ಟೊಮೆಟೊ ಹೆಚ್ಕೊಂಡಿರೋದು ಹಾಕ್ಕೊಳ್ತಾ ಇದ್ದೀನಿ. ನೀರು ಕುದಿ ಬಂದಮೇಲೆ ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕ್ಕೊಂಡು ಅದು ಕುದಿ ಬರೋವರೆಗೂ ವೇಟ್ ಮಾಡಿ, ಅದಾದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ 2ರಿಂದ 3 ವಿಸಿಲ್ ಕೂಗಿಸ್ಬಿಟ್ರೆ ಪಲಾವ್ ರೆಡಿ ಆಗೋಗುತ್ತೆ. ತುಂಬಾ ಸುಲಭ, ಬೇಗ ಆಗೋಗುತ್ತೆ ಮತ್ತು ತುಂಬ ಹೆಲ್ದಿ ಕೂಡ, because ತುಂಬ ತರಕಾರಿಗಳು ಸೊಪ್ಪು ಎಲ್ಲ ಹಾಕಿದ್ದೀವಲ್ವ, ತುಂಬ ರುಚಿಯಾಗೂ ಇರುತ್ತೆ ಮತ್ತು ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಸೊ ಇಷ್ಟು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 2 ವಿಸಿಲ್ ಬಿಡ್ತೀನಿ ಅಷ್ಟೇ. ನಾನು ನೀರು ಕರೆಕ್ಟಾಗಿ ಇಟ್ಟಿದ್ದೀನಿ, ಸ್ವಲ್ಪ ಉದುರುದ್ರಾಗತ್ತೆ ಅಂತ ಹೇಳಿ. ಸೊ ನಾನೆಲ್ಲ ಅಡುಗೆ ಮಾಡ್ತಿರ್ಬೇಕಾದ್ರೆ ಸಮನ್ವಿ ಆಟ ಆಡ್ತಿದ್ದಾಳೆ, ಅವಳು ಬೊಂಬೆಗಳನ್ನೆಲ್ಲ ಇಟ್ಕೊಂಡು ಅದೇ ಕೆಲಸ ಪ್ರತಿದಿನ ಸ್ಕೂಲಿಂದ ಬಂದ ತಕ್ಷಣ ಇಲ್ಲ ಕಿಚನ್ ಆಟ ಆಡ್ತಾಳೆ, ಇಲ್ಲ ಅಂತಂದರೆ ಬೊಂಬೆಗಳನ್ನೆಲ್ಲ ಇಟ್ಕೊಂಡು ಅದನ್ನು ಮುದ್ದು ಮಾಡಿ ಅದು ಇದು ಆಟ ಆಡ್ತಾನೆ ಇರ್ತಾಳೆ. ನೋಡೋಕ್ಕಂತೂ ತುಂಬಾ ಕ್ಯೂಟ್ ಅಂತ ಅನಿಸುತ್ತೆ ಅವ್ರ ಇನ್ನೋಸೆನ್ಸು. ಮತ್ತು ನಾವು ಅವ್ರ ಜೊತೆ ಹೇಗೆ ಬಿಹೇವ್ ಮಾಡ್ತೀವಿ ಅಂತಲೂ ಸಮ್ಟೈಮ್ಸ್ ಗೊತ್ತಾಗುತ್ತೆ, because ನಾವು ಅವ್ರ ಜೊತೆ ಹೇಗೆ ಬಿಹೇವ್ ಮಾಡ್ತೀವಿ ಅದೇ ರೀತಿಯಲ್ಲೇ ಅವ್ರುಗಳು ಬೊಂಬೆಗಳ ಜೊತೆ ರಿಯಾಕ್ಟ್ ಮಾಡ್ತಾರೆ. ಸೊ ನೋಡಿ ಇಲ್ಲಿ ಪಲಾವ್ ರೆಡಿಯಾಗಿದೆ, ಎಷ್ಟು ಉದುರುದ್ರಾಗಿ ಚೆನ್ನಾಗಿ ಬಂದಿದೆ, ರುಚಿ ಕೂಡ ತುಂಬಾ ಚೆನ್ನಾಗಿತ್ತು. ಇದ್ರ ಜೊತೆ ನಾನು ಒಂದು ಲೋಟದಷ್ಟು ಮಜ್ಜಿಗೆ ತೊಗೊಳ್ತೀನಿ ಪ್ರತಿದಿನ ಮಧ್ಯಾಹ್ನದೊತ್ತು ಡೈಜೆಷನ್ಗೆ ಅಂತ ಹೇಳಿ.
ಸೊ ಊಟ ಎಲ್ಲ ಆಯಿತು, ಸಮನ್ವಿನ ನಿದ್ದೆ ಮಾಡಿಸಿ ಈಗ ವಿಡಿಯೋ ಎಂಡ್ ಮಾಡೋಣ. ಕೆಲವು ಕ್ವೆಶನ್ಸ್ ಎಲ್ಲ ಇತ್ತಲ್ಲ ನಿಮ್ಮದು, ಸರಿ ಅದನ್ನೆಲ್ಲ ಆನ್ಸರ್ ಮಾಡಿ ಆಮೇಲೆ ವಿಡಿಯೋ ಎಂಡ್ ಮಾಡಿ ನಾನು ಹೋಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಸುಮಾರು ಜನ ಕಮೆಂಟ್ಸಲ್ಲಿ ಸುಮಾರು ಕ್ವೆಶನ್ ಕೇಳ್ತಿದ್ರೆ, ಅದರಲ್ಲಿ most repeated pregnancy related question ಅಂದರೆ ನಿಮಗೆ ಯಾವ ಮಗು ಇಷ್ಟ, ಯಾವ ಮಗು ಆಗಬೇಕು ಅಂತ ಇಷ್ಟ ಇದೆ ಅಂತ ತುಂಬ ಜನ ಕೇಳಿದ್ದೀರಾ. ಸೊ ನನಗೆ ಆ್ಯಕ್ಚುಲಿ ಸಮನ್ವಿ ಪ್ರೆಗ್ನೆನ್ಸಿಲಾದರೂ ಎಕ್ಸ್ಪೆಕ್ಟೇಷನ್ಸ್ ಇತ್ತು ನನಗೆ, ಬಟ್ ಈ ಪ್ರೆಗ್ನೆನ್ಸಿನಲ್ಲಿ ಹತ್ತ ನೋ ಎಕ್ಸ್ಪೆಕ್ಟೇಷನ್ಸ್ ಅಟ್ ಆಲ್. ಮನೆಯವ್ರಿಗೆಲ್ಲ ಒಂದು ಗಂಡು ಮಗು ಆದರೆ ಚೆನ್ನಾಗಿರುತ್ತೆ, because ಹೆಣ್ಮಗು ಆಲ್ರೆಡಿ ಇದೆ, ಗಂಡು ಮಗು ಆದರೆ ಚೆನ್ನಾಗಿರತ್ತೆ ಅಂತ ಎಲ್ರಿಗೂ ಅದೊಂದು ಆಸೆ ಇರುತ್ತಲ್ಲ ಪ್ರತಿಯೊಬ್ಬರು ಮನೆಯಲ್ಲೂ. ಸೊ ಆ ಥರ ಜಾನು ಕೂಡ ಅಷ್ಟೇ, ಹೆಣ್ಮಗು ಹೇಗಿರುತ್ತೆ ಪ್ರೀತಿ ನೋಡಿದ್ದೀವಿ. ಸೊ ಗಂಡು ಮಗು ಯಾವ ಥರ ಇರುತ್ತೆ, ಅದರ ಆಟಗಳು ಹೇಗಿರುತ್ತೆ ನೋಡಬೇಕು. ಸೊ ಗಂಡು ಮಗು ಬಂದರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಮನೇಲಿ ಎಲ್ರಿಗೂ ಅದೇ ಭಾವನೆ ಇರೋದು. ನನ್ನ ಪರ್ಸ್ನಲಿ ಕೇಳಿದ್ರೆ ನನಗೂ ಇಷ್ಟನೇ ಗಂಡು ಮಗು ಅಂದರೆ. ಮೊದಲಿಂದ ನನಗೆ ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ಗಂಡು ಮಗು ಆಗಬೇಕು ಅಂತ ಆಸೆ ಇತ್ತು. See, nothing like gender difference ಆ ಥರ ಏನೂ ಇಲ್ಲ, ಆದರೆ ನನಗೆ ಕೃಷ್ಣ ಅಂದರೆ ತುಂಬ ಇಷ್ಟ. ಸೊ ಪುಟ್ಟ ಕೃಷ್ಣ ಮನೆಗೆ ಬಂದರೆ ಚೆನ್ನಾಗಿರತ್ತೆ ಅಂತ ಆಸೆ ಇತ್ತು. ಆ್ಯಂಡ್ ನನಗೆ ಬ್ರದರ್ ಸಿಸ್ಟರ್ ಇರಬೇಕಾಯ್ತು. ಸಿಸ್ಟರ್ ಬ್ರದರ್ಗಿಂತ ಅಣ್ಣ ಇದ್ದು ತಂಗಿ ಈ ಥರ ಇದ್ದರೆ ಚೆನ್ನಾಗಿರತ್ತೇನೋ ಅಂತ ಒಂದು ಭಾವನೆ ಇತ್ತು. ಬಟ್ ಸಮನ್ವಿ ಹುಟ್ಟಿದ ಮೇಲೆ ಈಗ ಆ ಫೀಲಿಂಗ್ಸ್ ಎಲ್ಲ ಹೋಗ್ಬಿಟ್ಟಿದೆ. ಸೊ ಬಟ್ ಸ್ಟಿಲ್ ನನಗೆ ಸಿಸ್ಟರ್ಸ್ ಇದ್ದರೆ ಚೆನ್ನಾಗಿರತ್ತೇನೋ ಅಂತ ಅನಿಸುತ್ತೆ. ಸೊ ನನಗೆ ಪರ್ಸ್ನಲ್ ಚಾಯ್ಸ್, ನನಗೊಂದು ಹೆಣ್ಮಗು ಆದರೆ ಇನ್ನೊಂದು. ಸೊ ಸಿಸ್ಟರ್ಸ್ ಸಿಸ್ಟರ್ಸ್ ಚೆನ್ನಾಗಿರತ್ತೆ, ಅವರಿಬ್ಬರು ಏನಾದರೂ ಶೇರ್ ಮಾಡ್ಕೊಳ್ಬೋದು, ಮತ್ತು ಒಂದು ಸಿಸ್ಟರ್ ಬಾಂಡಿಂಗ್ ತುಂಬಾ ಚೆನ್ನಾಗಿರುತ್ತೆ. ಸೊ ಅದು ಕೂಡ ಓಕೆ, ಬ್ರದರ್ ಆದಮೇಲೆ ಬಾಯ್ ಬೇಬಿ ಆದ್ರೂ ಓಕೆ. ಸೊ ಅಷ್ಟಾಗಿ ಎಕ್ಸ್ಪೆಕ್ಟೇಷನ್ಸ್ ನಾನು ಈ ಪ್ರೆಗ್ನೆನ್ಸಿಲಂತೂ ಏನೂ ಇಟ್ಕೊಂಡಿಲ್ಲ. ಸೊ ಸ್ಪೆಸಿಫಿಕ್ಕಾಗಿ ನಂಗೆ ಇಂಥದ್ದೇ ಪಾಪು ಬೇಕು ಅಂತ ನಾನೇನೂ ಅಂದ್ಕೊಂಡಿಲ್ಲ. ಯಾವ ಮಗು ಆದ್ರೂ ಖುಷಿಯಾಗಿರುತ್ತೆ, ಹೆಲ್ದಿಯಾಗಿರಬೇಕು, ಚೆನ್ನಾಗಿರ್ಬೇಕು, ಅಷ್ಟೇ ನನ್ನ ಎಕ್ಸ್ಪೆಕ್ಟೇಷನ್. ಸೊ ನೆಕ್ಸ್ಟ್ ಕ್ವೆಶನ್ ಬಂದು ಬೇಬಿ ಮೂಮೆಂಟ್ಸ್ ಬಗ್ಗೆ ಕೇಳ್ತಾ ಇದ್ರಿ ನೀವು. ಬೇಬಿ ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಿದೆಯಾ, ಯಾವ ತಿಂಗಳಿಂದ ನಿಮಗೆ ಬೇಬಿ ಮೂಮೆಂಟ್ಸ್ ಗೊತ್ತಾಗ್ತದೆ ಅಂತ? ಆ್ಯಕ್ಚುಲಿ ನನಗೆ ಬೇಬಿ ಮೂಮೆಂಟ್ಸ್ 5th ಮಂತಿಂದನೇ ಗೊತ್ತಾಗಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಲೈಟ್ ಆಗಿತ್ತು 5th month ಸ್ಟಾರ್ಟಿಂಗಲ್ಲಿ. ಬರ್ತಾ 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 ಈಗಂತೂ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಸಮ್ಟೈಮ್ಸ್ ನೋವಾಗೋ ಥರನೂ ಕಿಕ್ಸ್ ಆಗುತ್ತೆ. ಸೊ ಬೇಬಿ ಮೂಮೆಂಟ್ಸ್ ನನಗೆ 5th ಮಂತಿಂದನೇ ಸ್ಟಾರ್ಟ್ ಆಯಿತು. ಹಾಗಂತ ಪ್ರತಿಯೊಬ್ಬರಿಗೂ 5ನೇ ತಿಂಗಳಲ್ಲೇ ಸ್ಟಾರ್ಟ್ ಆಗುತ್ತೆ ಅಂತ ಏನೂ ಇಲ್ಲ. Because ನನಗೆ ಸಮನ್ವಿದ್ರಲ್ಲಿ 5ನೇ ತಿಂಗಳಲ್ಲಿ ನನಗೆ ಮೂಮೆಂಟ್ಸ್ ಗೊತ್ತೇ ಆಗ್ತಾ ಇರಲಿಲ್ಲ, ಕೇಳೋರು. ಬಟ್ 5th ಮಂತಲ್ಲಿ ನಂಗೆ ಮೂಮೆಂಟ್ಸ್ ಗೊತ್ತಾಗ್ತಾ ಇರಲಿಲ್ಲ. 6th month ಆದಮೇಲೆ ನನಗೆ ಬೇಬಿ ಮೂಮೆಂಟ್ಸ್ ಎಲ್ಲ ಗೊತ್ತಾಗಕ್ಕೆ ಶುರುವಾಗಿದ್ದು. ಸೊ ಒಬ್ಬೊಬ್ಬರಿಗೆ ಒಂದೊಂದು ಪ್ರೆಗ್ನೆನ್ಸಿ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ರು ಬಾಡಿ ಒಂದೊಂದು ಥರ ಇರುತ್ತೆ. ಹಾಗಾಗಿ ಒಬ್ರನ್ನ ನೋಡಿ ಇನ್ನೊಬ್ರು ಕಂಪೇರ್ ಮಾಡ್ಕೊಳ್ಳೋದು ಬೇಡ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ everybody is body differs. So ಒಬ್ರಿಗೆ ಅನುಭವ ಆಗೋದು ಇನ್ನೊಬ್ರಿಗೆ ಅನುಭವ ಆಗದೇ ಇರ್ಬೋದು. ಹಾಗಾಗಿ ವ್ಯತ್ಯಾಸ ಇರುತ್ತೆ. ಅವ್ರಿಗೆ ಫೀಲ್ ಆಗ್ತದೆ, ನನಗೆ ಫೀಲ್ ಆಗ್ತಾ ಇಲ್ಲ ಇನ್ನೂ ಬೇಬಿ ಮೂಮೆಂಟ್ಸ್ ಅಂತ ಏನೋ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಆಫ್ಟರ್ 5-6 ಮಂತ್ಸಲ್ಲಂತೂ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಪ್ರತಿಯೊಂದು ಪ್ರೆಗ್ನೆನ್ಸಿನೂ ಅಷ್ಟೇ. ನಾನೇ ಇವಾಗ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಇರೋದ್ರಿಂದ ನನಗೆ ಮೊದಲನೇ ಪ್ರೆಗ್ನೆನ್ಸಿ ಇದ್ದಂಥ ಇದು ಯಾವುದು ಕೂಡ ಸೆಕೆಂಡ್ ಪ್ರೆಗ್ನೆನ್ಸಿಲಿಲ್ಲ. ಕ್ರೇವಿಂಗ್ಸ್ ಆಗಿರ್ಬೋದು, ಆ ಬಾಡಿಯಲ್ಲಿ ಚೇಂಜಸ್ ಆಗಿರಬಹುದು, ಬೇರೆ ಎಲ್ಲನೂ ಆ್ಯಕ್ಟಿವ್ ಲೆವೆಲ್ಸ್ ಇರಬಹುದು, ಪ್ರತಿಯೊಂದು ವ್ಯತ್ಯಾಸ ಇದೆ. ಸೊ ನಾನೇ same person with 2 pregnancies, ಎರಡೂ ಪ್ರೆಗ್ನೆನ್ಸಿ ತುಂಬಾ ವ್ಯತ್ಯಾಸವಾಗಿತ್ತು. ಹಾಗಿದ್ಮೇಲೆ ನನ್ನ ನೋಡಿ ಅಥವಾ ಬೇರೆ ಇನ್ನೊಬ್ರು ಪ್ರೆಗ್ನೆಂಟ್ ವಿಮೆನ್ ನೋಡಿ ನಮ್ಮನ್ನು ನಾವು ಕಂಪೇರ್ ಮಾಡ್ಕೊಳ್ಳೋದು ಸ್ವಲ್ಪ ತಪ್ಪಾಗತ್ತೆ. ಸೊ ಬಾಡಿ ಗೊತ್ತು ನಾವು ಹೇಗೆ ಅಡ್ಜಸ್ಟ್ ಆಗಬೇಕು, ಮಗುಗೆ ಹೇಗೆ ನಮ್ಮ ಬಾಡಿ ತಯಾರಾಗಬೇಕು ಅಂತ. So it will do its work. So ನಾವು <laughs> ತುಂಬ ಎಕ್ಸ್ಟ್ರಾ ಸ್ಟ್ರೈನ್ ಎಲ್ಲ ಸ್ಟ್ರೆಸ್ ಎಲ್ಲ ತಗೊಂಡು ಅವ್ರಿಗೆ ಆಗ್ತಾ ಇದೆ ನಮಗಾಗಿಲ್ಲ, ಇವ್ರಿಗೆ ಈ ಥರ ಇದೆ ನನಗೆ ಈ ಥರ ಇಲ್ಲ ಹಾಗಂತ ಅಂದ್ಕೊಳ್ಳೋದು ಬೇಡ. ಆರಾಮಾಗಿ ಇರೋ ಪ್ರೆಗ್ನೆನ್ಸಿನ ಎಂಜಾಯ್ ಮಾಡಿದ್ರೆ ಒಳ್ಳೆಯದು.
ಎರಡು ಕ್ವೆಶನ್ ಆನ್ಸರ್ ಮಾಡಿದೆ. ಮತ್ತೊಂದು ಕ್ವೆಶನ್ ನೀವು ತುಂಬ ಹಿಂದೆಯಿಂದನೂ ಕೇಳ್ತಾ ಇರೋದು, ನನ್ನ ಸ್ಕ್ಯಾನ್ ರಿಪೋರ್ಟ್ ಶೇರ್ ಮಾಡಿ, NT scan ಆಗಿರ್ಬೋದು, ಆಮೇಲೆ ಇದು ಅನಾಮಲಿ ಸ್ಕ್ಯಾನ್ ರಿಪೋರ್ಟ್ಸ್ ಎಲ್ಲ ಶೇರ್ ಮಾಡಿ ಅಂತ. ನನಗೆ ಸ್ಕ್ಯಾನ್ ರಿಪೋರ್ಟ್ಸ್ ಎಲ್ಲನೂ <laughs> ಶೇರ್ ಮಾಡೋಕ್ಕೆ ಅಷ್ಟು ಕಂಫರ್ಟಬಲ್ ಅನಿಸೋದಿಲ್ಲ ನನಗೆ. ಅದು ನನಗೆ ತುಂಬ ಪರ್ಸ್ನಲ್ ಅನಿಸುತ್ತೆ. ಇನ್ಫ್ಯಾಕ್ಟ್ ನನಗೆ ನಾನು ಜಾನು ಬಿಟ್ಟು ನಮ್ಮ ಸ್ಕ್ಯಾನ್ ರಿಪೋರ್ಟ್ಸ್ ಇದುವರೆಗೂ ಯಾರೂ ನೋಡಿಲ್ಲ. ಅದನ್ನು ನಾನು ಪಬ್ಲಿಕ್ಕಲ್ಲಿ ಅಟ್ಲೀಸ್ಟ್ ಮಗು ಆಗೋವರೆಗೂ ಹಂಚ್ಕೊಳ್ಳೋಕ್ಕೆ ನಂಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನನ್ನ ಸ್ಕ್ಯಾನ್ ರಿಪೋರ್ಟ್ಸ್ ಆಗಲಿ, ಬೇರೆ ಏನಾದರೂ ಸ್ಕ್ಯಾನ್ದು ಇದಾಗಲಿ ಯಾವುದನ್ನು ಶೇರ್ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ನಾನು ಅದನ್ನು ಪರ್ಸ್ನಲ್ ಅಂತ ಕನ್ಸಿಡರ್ ಮಾಡ್ತೀನಿ. ಹಾಗಾಗಿ ಯಾರು ತಪ್ಪು ತಿಳಿಬೇಡಿ, ಅದನ್ನು ನಾನು ಶೇರ್ ಮಾಡೋಕ್ಕಾಗೋದಿಲ್ಲ. But scan reports are fine, healthy baby ಇದೆ, ಗ್ರೋತ್ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ. ಸೊ ಇದನ್ನು ನಾನು ವೀಡಿಯೋನಲ್ಲಿ ಆಗೀಗ ಅಪ್ಡೇಟ್ ಮಾಡೇ ಇದ್ದೀನಿ. ಸೊ I hope ಈ ಕ್ವೆಶನ್ ಕೂಡ ನಿಮಗೆ ಆನ್ಸರ್ ಮಾಡಿದ್ದೀನಿ. ಸೊ ಈ ಮೂರು ಮೋಸ್ಟ್ ರಿಪೀಟೆಡ್ ಕ್ವೆಶನ್ಸ್ ಆಗಿತ್ತು. ಇದಲ್ಲದೆ ಆಗಾಗ ಸಣ್ಣ ಪುಟ್ಟ ಫುಡ್ ರಿಲೇಟೆಡ್ ಕೇಳ್ತಾ ಇರ್ತೀರ. ನಾನು ಸ್ಟಾರ್ಟಿಂಗ್ ಆಫ್ the ವಿಡಿಯೋನಲ್ಲೇ ಹೇಳ್ದಂಗೆ ನಾನು ಅಷ್ಟಾಗಿ ಫುಡ್ ರೆಸ್ಟ್ರಿಕ್ಷನ್ಸ್ ಮಾಡ್ಕೊಂಡಿಲ್ಲ. ನಮ್ಮ ಡಾಕ್ಟ್ರು ಹೇಳಿರೋದ್ರಿಂದ ಯಾವುದನ್ನು ರೆಸ್ಟ್ರಿಕ್ಟ್ ಮಾಡಿ ಇದು ತಿನ್ನಬೇಡಿ ಇದು ತಿನ್ನಿ ಅಂತ ಏನು ಅಷ್ಟಾಗಿ ಹೇಳಿಲ್ಲ ನನಗೆ. ಸೊ ಹಾಗಾಗಿ ಜಾಸ್ತಿ ಪ್ರೋಟೀನ್ ಇಂಟೇಕ್ ಒಂದಿರತ್ತೆ ಅನ್ನೋದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಆ್ಯಸ್ ಯೂಶುವಲ್ ನೀವೆಲ್ಲ ಹೇಗೆ ತಿಂತಿದ್ದೀರೋ ಅದೇ ಥರನೇ ನಾನು ಊಟಗಳು ಮಾಡ್ತಾಯಿದ್ದೀನಿ. ನಾನು ಏನೇನು ಮಾಡ್ತಾಯಿದ್ದೀನಿ ರೆಸಿಪೀಸ್ ಎಲ್ಲನೂ ಆಲ್ಮೋಸ್ಟ್ ಪ್ರತಿ ವಿಡಿಯೋನಲ್ಲೂ ರೆಸಿಪಿ ಶೇರ್ ಮಾಡ್ತಾನೇ ಇದ್ದೀನಿ. ಸೊ ಅದೇ ನನ್ನ ರೆಗ್ಯುಲರ್ ಊಟ ಆಗಿರುತ್ತೆ. ಅದಕ್ಕಂತ ಒಂದು ಸ್ಪೆಷಲ್ ವೀಡಿಯೋ ಮಾಡಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಮಾಡಬೇಕು ಅಂತ ನನಗೇನು ಅನಿಸ್ಲಿಲ್ಲ. Because ನೀವೆಲ್ಲ ಮನೇಲಿ ಏನು ತಿಂತಿದ್ದೀರಾ ಅಂದರೆ ಎವ್ರಿ ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಅದನ್ನೇ ನಾನು ತಿಂತಾ ಇರೋದು. ಎಕ್ಸೆಪ್ಟ್ ಪಪಾಯಾಸ್, ಪೈನಾಪಲ್ಸ್ ಸ್ಟಾರ್ಟಿಂಗೆಲ್ಲ ಹೇಳಿದ್ನಲ್ಲ, ಆ ಫ್ಯೂ ರೆಸ್ಟ್ರಿಕ್ಷನ್ಸ್ ಬಿಟ್ಟರೆ ಬೇರೆ ಎಲ್ಲ ಅದು ತಿಂತಾ ಇದ್ದೀನಿ. ಹಿತಮಿತವಾಗಿ ಎಲ್ಲನೂ ಲಿಮಿಟಲ್ಲಿ ಕರೆಕ್ಟಾಗಿ ತಿಂದರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಸ್ವಲ್ಪ ಹೌದು, ಹೊರಗಡೆ ಫುಡ್ಸ್ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು, ಇಲ್ಲ ಅಂತಂದರೆ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಹಾಗಾಗಿ ಬೇಕ್ರಿ ಮತ್ತು ಹೊರಗಡೆ ಸ್ಟ್ರೀಟ್ ಫುಡ್ ಅಂತೂ ನಾನು ತಿಂತಾನೇ ಇಲ್ಲ ಬಿಡಿ. ಬೇರೆ ಹೋಟೆಲಲ್ಲಿ ಆಗೀಗ ಒಂದ್ಸಲಿ ತಿಂತೀನಿ, ಬಟ್ ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ದೀನಿ. ತೀರಾ ಎಲ್ಲಾದರೂ ಹೊರಗೆ ಹೋದಾಗ ಹಶ್ವಾಗೆ ಆಗುತ್ತೆ, ಏನೂ ತೊಗೊಂಡು ಹೋಗಿಲ್ಲ ಅಂದಿದ್ದಕ್ಕೆ ಆ ಟೈಮಲ್ಲಿ ಹೊರಗೆ ತಿಂತೀವಿ ಬಿಟ್ಟರೆ ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಆಲ್ಮೋಸ್ಟ್ ಮನೆ ಊಟನೇ ಫಾಲೋ ಮಾಡ್ತಾಯಿದ್ದೀನಿ. ಸೊ ಫುಡ್ ರಿಲೇಟೆಡ್ ರೆಸ್ಟ್ರಿಕ್ಷನ್ಸ್ ನಾನೇನು ಫಾಲೋ ಮಾಡ್ತಿಲ್ಲ, ನಮಗೆ ನನ್ನ ಡಾಕ್ಟರ್ ಸಹ ಏನೂ ಹೇಳಿಲ್ಲ. ಸೊ ಹಾಗಾಗಿ ನನ್ನ ಫುಡ್ ಲೈಫ್ ಸ್ಟೈಲ್ ಎಲ್ಲರದ್ದು ಹೇಗಿದೆಯೋ ಅದೇ ಥರನೇ ಇದೆ. ಆ್ಯಂಡ್ ಅಷ್ಟೇ, ಆಲ್ಮೋಸ್ಟ್ ನೀವೆಲ್ಲ ಕೇಳಿದ ಪ್ರಶ್ನೆಗಳಿಗೆ ಪ್ರತಿ ವಿಡಿಯೋ ಅಲ್ಲಲ್ಲೇ ಆನ್ಸರ್ ಮಾಡಿರ್ತೀನಿ. ಕೆಲವು ಅನ್ಆನ್ಸರ್ಡ್ ಕ್ವೆಶನ್ಸ್ ಹಾಗೆ ಇಟ್ಕೊಂಡಿರ್ತೀನಿ, ಈ ಥರ ಒಂದು ಸ್ಪೆಸಿಫಿಕ್ ವಿಡಿಯೋಲಿ ಆನ್ಸರ್ ಮಾಡಬೇಕು ಅಂತ. ಸೊ I hope ಇವತ್ತು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ನಾನು ನಿಮ್ಮೆಲ್ಲರ ಹತ್ರ ಒಂದು ಪ್ರಶ್ನೆ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ಸಲ್ಲಿ ಮೋಸ್ಟ್ ರಿಪೀಟೆಡ್ ಆಗಿ ನನಗೆ ಜಾಸ್ತಿ ಕಮೆಂಟ್ ಬರ್ತಾ ಇರೋದು ಬಾಳೆ ಎಲೆಯಲ್ಲಿ ಊಟ ಮಾಡಬೇಡಿ ಅಂತ.
ರೀಸನ್ ಯಾರು ಹೇಳ್ತಲ್ಲ, ಬಟ್ ಪ್ರತಿಯೊಬ್ಬರು ಬಾಳೆ ಎಲೆಯಲ್ಲಿ ಪ್ರೆಗ್ನೆಂಟ್ ಇರೋರು ಊಟ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನನ್ಗೆ ಯಾರು ಹೇಳಿಲ್ಲ ಇದುವರೆಗೇನು. ಸಮನ್ವಿ ಪ್ರೆಗ್ನೆನ್ಸಿಲೂ ಯಾರು ಹೇಳಿರಲಿಲ್ಲ, ಈ ಪ್ರೆಗ್ನೆನ್ಸಿಲೂ ನಂಗೆ ಯಾರು ಹೇಳಿಲ್ಲ. ಬಟ್ ಕಮೆಂಟ್ಸಲ್ಲಿ ತುಂಬ ಸಲ ನೋಡ್ತೀನಿ, ಪ್ರೆಗ್ನೆಂಟ್ ಲೇಡೀಸು ಬಾಳೆ ಎಲೆಯಲ್ಲಿ ಊಟ ಮಾಡಬಾರ್ದು ಅಂತ. ಸೊ ನಿಮಗೆ ರೀಸನ್ ಗೊತ್ತಿದ್ದರೆ ಏನಕ್ಕೆ ಅಂತ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ಸೊ that ನಾನು ತಿಳ್ಕೊಳ್ಬೋದು ಯಾಕೆ, ಏನು ರೀಸನ್ಗೆ ಹೇಳ್ತಾ ಇದ್ದಾರೆ ಅಂತ. ನನಗೆ ತುಂಬಾ ಕುತೂಹಲ ಇದೆ ಯಾಕೆ ತಿನ್ನಬಾರ್ದು ಅಂತ ಹೇಳಿ. ಯಾರೋ ಒಬ್ಬರು ತುಂಬ ಲಾಂಗ್ ಬ್ಯಾಕ್ ಹೇಳಿದರು, ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೆ ಮಗು ಕಪ್ಪಾಗತ್ತೆ ಅಂತ ಹೇಳಿ. ಬಟ್ ಮಗು ಕಲರ್ ಅದು ಟೋಟಲಿ ಜೆನೆಟಿಕ್ಸ್, ಅದು ಜೀನ್ಸ್ ಮೇಲೆ ಬರುತ್ತೆ. ಸೊ ಯಾವುದೋ ಒಂದು ಊಟ ತಿನ್ನೋದ್ರಿಂದ ಮಗುದು ಡಿಸ್ಕಲರೇಷನ್ ಆಗುತ್ತೆ. ಅದು I think ಅದಷ್ಟು ನಾನು ನಂಬೋದಿಲ್ಲ. ಮೇ ಬಿ ನಂಬೋರು ನಂಬಬಹುದು, ಆದರೆ ನಾನು ನಂಬೋದಿಲ್ಲ. ಸೊ ನನ್ನ ಸೈನ್ಸ್ನ ನಂಬ್ತೀನಿ. ಸೊ ನಮ್ಮ ಜೀನ್ಸು, ನಮ್ಮ ಬಾಡಿ ಕಲರು, ನಮ್ಮ ಫ್ಯಾಮ್ಲಿ ಜೀನ್ಸೇ ಮಕ್ಳಿಗೆ ಬರೋದು, ಕಲರ್ ಕೂಡ ಅದೇ ಥರನೇ. ಸೊ ಹಾಗಾಗಿ ದಯವಿಟ್ಟು ಬೇರೆ ಏನಾದರೂ ರೀಸನ್ ಇದೆಯಾ ಬಾಳೆ ಎಲೆಯಲ್ಲಿ ಯಾಕೆ ಊಟ ಮಾಡಬಾರ್ದು ಅಂತ ದಯವಿಟ್ಟು ನಂಗೆ ತಿಳಿಸಿ. ನಂಗೆ ತಿಳ್ಕೊಳ್ಳೋಕೆ ತುಂಬಾ ಕುತೂಹಲ ಇದೆ. ಸೊ ಅಷ್ಟೇ, ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ಶಾರ್ಟ್ ವಿಡಿಯೋ ಹಾಕಲೇಬೇಕು ಅಂತ ಅಂದ್ಕೊಂಡಿದ್ದೆ, ತುಂಬ ದಿವಸದಿಂದ ಹಾಕೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಫೈನಲಿ ಹಾಕ್ತಾ ಇದ್ದೀನಿ ಈ ವಿಡಿಯೋನ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಹೇಗೆ ಅನಿಸ್ತು ಅಂತ, ಆಯಿತಾ? ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಕೂಡ ತಿಳಿಸಿ, ಸರಿನಾ? ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋನಲ್ಲಿ. Until then, take care, bye.